ಇವತ್ತಿನ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮಾಧ್ಯಮ ಸ್ನೇಹಿತರು ಮತ್ತು ಮಾಗಡಿ ತಾಲೂಕಿನ ರೈತ ಸಂಘಟನೆಗಳು ಮತ್ತು ಜನಪರ ಯೋಚನೆ ಇರ್ತಕ್ಕಂಥ ಎಲ್ಲ ನಾಯಕರುಗಳು ವೇದಿಕೆ ಮೇಲೆ ಬಂದಿದ್ದಾರೆ. ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಹೇಳ್ತಾ, ಇವತ್ತು ಮುಖ್ಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಉದ್ದೇಶವಾದರೂ ಇಷ್ಟೇ. ತುಮಕೂರು ಮುಂದೆ, ತುಮಕೂರಿನಿಂದ ಮುಂದೆ ಮಾಗಡಿ, ಅದರೊಳಗೂ ವಿಶೇಷವಾಗಿ ಮಾಗಡಿಯನ್ನೇ ಉದ್ದೇಶಿಸಿ ನಾವು ಯಾವುದೇ ಕಾರಣಕ್ಕೂ ಈ ಪೈಪ್ ಮುಖಾಂತರ ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಕಠಿಣವಾದ ಮಾತುಗಳನ್ನಾಡ್ತಾ, ಸಾಮಾಜಿಕವಾದಂಥ ಶಾಂತಿಗೆ, ಅನ್ಯೋನ್ಯವಾಗಿರ್ತಕ್ಕಂಥ ವಾತಾವರಣಕ್ಕೆ ಉಳಿಯನ್ನು ಇಡ್ತಾ ಇರ್ತಕ್ಕಂಥ ರಾಜಕಾರಣಿಗಳ ಕೆಟ್ಟ ಉದ್ದೇಶದಿಂದ ಅವರ ರಾಜಕೀಯ ಪ್ರೇರಿತವಾದ ಭಾಷಣಗಳು ಬರೀ ಅವ ರಾಜಕೀಯಕ್ಕೆ ಸೀಮಿತವಾಗಿರಲಿ. ಇದು ಒಂದೊಂದು ನೆಲದ ಬಾಂಧವ್ಯಗಳನ್ನು ಬೆಂಕಿಗ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡೋ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಯಾವ ನೆಲದಲ್ಲಿ ಇತಿಹಾಸ ಪುರುಷ ಮಾಗಡಿ ಕೆಂಪೇಗೌಡರ ಜನ ಜನನವಾಗಿದೆ, ಯಾವ ಪುಣ್ಯಭೂಮಿ ಮಾಗಡಿಯಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿಗಳ ಜನನವಾಗಿದೆ, ಯಾವ ನಾಡಿನಲ್ಲಿ ಶ್ರೀ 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 ಡಾಕ್ಟರ್ ದೈವೈಕ್ಯರಾಗಿರ್ತಕ್ಕಂಥ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಜನ್ಮವನ್ನು ಪಡೆದಿದ್ದಂಥ ಈ ಪುಣ್ಯ ನಾಡಿಗೆ, ಈ ಮಾಗಡಿ ತಾಲೂಕಿಗೆ ವಿಶೇಷವಾಗಿ ನೀರನ್ನು ಕೊಡೋದಿಲ್ಲ ಅಂತಕ್ಕಂಥ ಮೂಲಕ ಇವರು ಇತಿಹಾಸಕ್ಕೆ, ಒಂದು ದೈವ ಪರಂಪರೆಗೇ ಒಂದು ಧಿಕ್ಕಾರವನ್ನು ಕೂಗ್ಲಿಕ್ಕೆ ಹೊರಟಿದ್ದಾರೆ. ಇದು ಖಂಡನೀಯ, ಅಕ್ಷಮ್ಯ ಅಪರಾಧ ಅಂತಕ್ಕಂಥ ಮಾತನ್ನು ನಾನು ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಸುರೇಶ್ ಗೌಡರಾಗ್ಬೋದು, ಜ್ಯೋತಿ ಗಣೇಶ್ ಆಗ್ಬೋದು, ಕೃಷ್ಣಪ್ಪನವರಾಗ್ಬೋದು, ಅಥವಾ ಪೂಜ್ಯರ ಸೊಗಡು ಶಿವಣ್ಣವರಾಗ್ಬೋದು, ಪೂಜ್ಯರಾದಂಥ ಕಾರ್ಯಹಳ್ಳಿ ಶ್ರೀಗಳಾಗ್ಬೋದು, ಯಾಕೆ ಈ ರೀತಿ ಮಾತಾಡ್ತಾವ್ರೆ ಅರ್ಥ ಆಗ್ತಾ ಇಲ್ಲ. ಬರೀ ಅವರವರು ಅಷ್ಟಕ್ಕೆ ಸೀಮಿತವಾಗಿ ಹೊರಗಡೆ ಜಗತ್ತೇ ಇಲ್ಲ, ಬಾವಿ ಕಪ್ಪೆಗಳಾಗಿ ಹೋಗ್ತಾ ಇದ್ದಾರಲ್ಲ ಅಂತಕ್ಕಂಥದ್ದು ನನ್ನ ನೋವಿನ ವಿಚಾರ. ಇಷ್ಟು ರಾಜಕಾರಣದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಎಮ್ ಎಲ್ ಎಗಳಾಗಿ ಅನೇಕ ಅನುಭವಗಳ ಹಿನ್ನೆಲೆ ಇರ್ತಕ್ಕಂಥವ್ರು, ಆ ಅನುಭವದ ಮೂಸೆಯಲ್ಲಿ ಬೆಂದಿರ್ತಕ್ಕಂಥವ್ರು, ನಾನು ನಮ್ಮ ನೀರು ನಾವು ಬಿಡೋದಿಲ್ಲ. ಹೇಮಾವತಿ ಹೇಮಾವತಿ ಯಾರಿಗೂ ಒಬ್ಬರಿಗೆ ಸೇರಿದವಳಲ್ಲ. ಹೇಮೆ ಯಾರ್ಯಾರಿಗೆ ಶಕ್ತಿ ಇದೆ, ಹೇಮೆ ಒಡಲು ತುಂಬಿದರೆ ನಮ್ಮೆಲ್ಲರನ್ನೂ ಕೂಡ ನಮ್ಮ ದಾಹವನ್ನು ಹಸ್ತಿರ್ತಕ್ಕಂಥ, ಬಾಯಾರ್ತಕ್ಕಂಥ ಬಾಯಿಗಳಿಗೆ ನೀರನ್ನು, ಕೃಷಿ ಭೂಮಿಗೆ ನೀರನ್ನು ಕೊಡ್ತಕ್ಕಂಥ ಶಕ್ತಿ ಅವಳಿಗಿದೆ. ವೈಜ್ಞಾನಿಕವಾಗಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ಜಾಗ ವಿಧಾನಸೌಧ ಅಧಿವೇಶನದಲ್ಲಿ ಟಿ ಎಮ್ ಸಿಗಳ ಲೆಕ್ಕದಲ್ಲಿ, ಕ್ಯಾಲೋರಿಗೆ ಒಂದು ಏನು ಕ್ಯೂಸೆಕ್ಸ್ ಲೆಕ್ಕದಲ್ಲಿ ಇಷ್ಟಿಷ್ಟು ನೀರು ಇಲ್ಲಿಗೆ ಇಂತಿಂಥ ತಾಲೂಕಿಗೆ ಅಂತಕ್ಕಂಥ ಒಂದು ಏನು ನೀರಿನ ಹಂಚಿಕೆ ಆಗ್ತದೆ, ಆ ಪ್ರಕಾರ ನೀರು ಬರ್ತದೆ. ಅದನ್ನು ಬಿಟ್ಟು ನಾವು ಜೀವ ಹೋದರೂ ನಾವು ನೀರು ಬಿಡೋದಿಲ್ಲ, ಅದು ಇದೆಲ್ಲ ಮಾತಾಡಿಕೊಂಡು ಇಲ್ಲಿ ಹೆಣ್ಮಕ್ಳಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಹೆಣ್ಮಕ್ಳನ್ನ ಇಲ್ಲಿಗೆ ತಂದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸುರೇಶ್ ಗೌಡ್ರೆ, ನಿಮ್ಮ ಶ್ರೀಮತಿಯವರೇ ನಮ್ಮ ಮಾಗಡಿ ತಾಲೂಕಿನ ಸೊಸೆ, ಸಾರಿ ಮಗಳು, ಹೆಣ್ಮಗಳು ನಿಮ್ಮ ಶ್ರೀಮತಿಯವರು ಅಂತಕ್ಕಂಥ ವಾಸ್ತವ ಇಲ್ದಂಗೆ, ವಾಸ್ತವದ ಅರಿವಿಲ್ದಂಗೆ ನಿಮ್ಮ ಹುಚ್ಚಾಟದ ಮಾತುಗಳನ್ನು ರಾಜಕೀಯಕ್ಕೆ ಮುಂದಿನ ಸರ್ತಿ ಚುನಾವಣೆ ಗೆಲ್ಲಬೇಕಾದಾಗ ಏನು ಬೇಕೋ ಅದ ವೇದಿಕೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ ಹೊರತು ಇಲ್ಲಿ ಆ ಭಾಗದ ರೈತರು ಕೂಡ ಮಾಗಡಿಗೆ ನೀರು ಕೊಡಬೇಡಿ ಅಂತ ಪಾಪ ಯಾರೂ ಹೇಳ್ತಾ ಇಲ್ಲ. ರಾಜಕಾರಣಿಗಳು ನಿಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಒಂದು ಮೂರ್ನಾಲ್ಕು ಜನ ಅದರೊಳಗೂ ಕೂಡ ಅವೈಜ್ಞಾನಿಕವಾದಂಥ ಮಾತನಾಡ್ತಾ ಇರ್ತಕ್ಕಂಥದ್ದು ಇದು ಅನೇಕ ಮುಂದಿನ ಸಾಮಾಜಿಕ ಅಸಮತೋಲನತೆಗೆ ಕಾರಣ ಕೂಡ ಆಗ್ತದೆ. ಇದು ನೀವಿವತ್ತು ನಾವು ನೀರು ಕೊಡೋದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ನಿಮ್ಮಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ, ನಿಮ್ಮಲ್ಲಿ ಬರ್ತಾ ಇರ್ತಕ್ಕಂಥ ಹಾಲು ಮಾಗಡಿ ತಾಲೂಕಿನ ಈ ಭಾಗಕ್ಕೂ ಕೂಡ ಸರಬರಾಜಾಗಿ ಹೋಗ್ತಾ ಇರೋದು. ಕುದೂರು ಈ ಭಾಗದಲ್ಲೆಲ್ಲ ಬಮೂಲಿನ ಮಾಲೀಕತ್ವದ ಹಾಲು ಅಥವಾ ಬಮೂಲಿನ ಆಡಳಿತಕ್ಕೆ ಒಳಪಟ್ಟ ಹಾಲೆಲ್ಲ ಬರ್ತಾ ಇರೋದು. ತುಮೂಲ್ದು, ತುಮಕೂರು ಮಿಲ್ಕ್ ಯೂನಿಯನ್ದು ಬರ್ತಾ ಇರೋದು. ಇದು ಬೆಂಗಳೂರು ತನಕನೂ ಇದೆ, ರಾಜಾಜಿನಗರ ಫಸ್ಟ್ ಬ್ಲಾಕ್ ತನಕನೂ ನಿಮ್ಮ ಹಾಲು ಬರ್ತಾ ಇದೆ. ಬೇಡ ನಿಮ್ಮ ಹಾಲು ನೀನೇ ಕುಡ್ಕೊಳಪ್ಪ ಅಂತ ಅಂದ್ರೆ ಸುರೇಶ್ ಗೌಡ್ರೆ ಅಲ್ಲ, ಇದಲ್ಲ, ಇದು ಭಾತೃತ್ವ, ವಿಶ್ವ ಭಾತೃತ್ವ. ಕುವೆಂಪು ಅವ್ರು ಹಾಕೊಟ್ಟಿರ್ತಕ್ಕಂಥ ಭದ್ರ ಬುನಾದಿ ಇನ್ನೂ ಸರ್ವ ಜನಾಂಗದ ಶಾಂತಿಯ ತೋಟ. ನಾವೆಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಬ್ಬ ನೀರು ಜಾಸ್ತಿ ಇದ್ದಂತಾಗ ನೀರು ನನಗೆ ಕೊಡಿ, ನನ್ನಲ್ಲಿ ಬೆಳೀತಾ ಇರ್ತಕ್ಕಂಥ ತರಕಾರಿ ನೀವು ತಿನ್ನಿ. ಮಾಗಡಿ ಒಂದು ಪ್ರಸಿದ್ಧಿ, ಅವರೆಕಾಯಿ ಮಾಗಡಿ ಅವರೆಕಾಯಿ ಅಂತೆ ನೀವು ತಗೊಂಡೋಗಿ. ನೀರು ಹೇಮಾವತಿ ನಿಮ್ಮ ಜಾಗದಲ್ಲಿ ಐತಿ ಅನ್ನೋ ಕಾರಣಕ್ಕೆ ನಾವು ನಮ್ಮಿಂದ ಮುಂದಕ್ಕೆ ಬಿಡೋದಿಲ್ಲ. ಆ ಥರ ಮಾಡ್ಕೊಂಬಿಟ್ರೆ ದೊಡ್ಡ ಏನಿವತ್ತು ದೈವ ದೈವವಶವಾಗಿರ್ತಕ್ಕಂಥ ವಾಜಪೇಯಿ ಅವರು ಒಂದು ದೊಡ್ಡ ಕನ್ಸು ಕಂಡಿದ್ರು, ಚತುಷ್ಪಥ, ದೇಶದ ಮೂಲೆ ಮೂಲೆಯನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರ ಜೋಡಣೆ, ಗಂಗಾ ನದಿ ಜೋಡಣೆ ಅನ್ನೊಂದು ದೊಡ್ಡ ಕನಸನ್ನು ಕಂಡಿದ್ರು. ಪಕ್ಷಾತೀತವಾಗಿ ನಾವೆಲ್ಲರೂ ಅವ್ರಿಗೆ ನಮನ ಸಲ್ಲಿಸ್ತಾ ಇಲ್ವಾ? ಕಾಂಗ್ರೆಸ್ನವ್ರು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಪರಿಣಾಮಕಾರಿಯಾದಂಥ ವ್ಯವಸ್ಥೆ ಬರಲಿ ಅಂತಕ್ಕಂಥದ್ದಕ್ಕೆ ಹೊರತು ಇದೇನು ರಾಜಕೀಯ ಪ್ರೇರಿತವಾದಂಥ ಸುದ್ದಿಗೋಷ್ಠಿ ಅಲ್ಲ. ಅಂಥ ದೊಡ್ಡ ಕನಸನ್ನು ನದಿ ಉತ್ತರ ಭಾರತದವ್ರು ಹಂಗಾರೆ ಇಲ್ಲಪ್ಪ, ಗಂಗಾ ನದಿ ನಾವು ಬಿಡೋದೇ ಇಲ್ಲ ದಕ್ಷಿಣ ಭಾರತಕ್ಕೆ ಅಂತಕ್ಕಂಥ ಗಲಾಟೆ ಮಾಡಬೇಕಾಗಿತ್ತು. ಯಾವತ್ತೂ ಅವರಿಂದ ಕೂಗು ಬರಲಿಲ್ಲ ಅಂತ ಸಣ್ಣತನ ಕ್ಷುಲ್ಲಕ ರಾಜಕಾರಣ ಮಾಡಬೇಡಿ, ಬೇರೆ ವಿಚಾರಗಳಿವೆ. ರಾಜ್ಯ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಗಮನ ಇರಲಿ. ನಾನು ನೀರು ಕೊಡೋದಿಲ್ಲ ಅಂತ ಅಂದ್ಬಿಟ್ರೆ ಅಲ್ಲಿ ಯಾರೋ ಸ್ವಲ್ಪ ಸಿಳ್ಳೆ ಹೊಡಿತಕ್ಕಂಥ ನಿಮ್ಮ ಅಭಿಮಾನಿ ಬಳಕೋಕ್ಕೆ ಖುಷಿ ಆಗ್ಬೋದೇ ಹೊರತು ಇದು ನೀವು ನಿಜವಾದ ರೈತನಿಗೆ, ಅದು ರೈತ ಮಾಗಡಿಯವನಾಗಿರಲಿ, ರೈತ ಚನ್ನಪಟ್ಟಣದವನಾಗಲಿ, ರೈತ ತುಮಕೂರವನಾಗಿರಲಿ, ನಮ್ಮ ಭಾಗಕ್ಕೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಬರೀ ನಮ್ಮ ಭಾಗಕ್ಕಲ್ಲ, ಇಡೀ ರೈತ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಚಾರ. ಈ ಹಿನ್ನೆಲೆ ಒಳಗೆ ತಾವು ಇನ್ಮೇಲಾದರೂ ತಾವೇನಾದರೂ ಈ ಒಂದು ವಾಸ್ತವದ ಹಿನ್ನೆಲೆಯಲ್ಲಿ ಮಾತಾಡದೆ ಬರೀ ಮುಂದಿನ ಬರ್ತಕ್ಕಂಥ ಚುನಾವಣೆಗೆ ನೀವು ಬಿಟ್ಟಿ ಪ್ರಚಾರ ಅಥವಾ ಶಿಳ್ಳೆ, ನಿಮ್ಮ ಅಭಿಮಾನಿಗಳಿಂದ ಶಿಳ್ಳೆ ಒರೆಸ್ಕೊಳ್ಳೋದು ಒಂದೇ ಕಾರಣಕ್ಕೆ ನೀವು ಮಾತಾಡ್ತಾ ಇದ್ರೆ ಉಗ್ರ ಪ್ರತಿಭಟನೆ ಎದುರಿಸಬೇಕಾಗ್ತದೆ. ಅನೇಕ ವಿಚಾರಗಳಿಗೆ ಮಾಗಡಿಗೂ ಕೂಡ ನೀವು ಅವಲಂಬಿತರಾಗಿದ್ದೀರಿ ಅಂತಕ್ಕಂಥ ವಿಚಾರನ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಪಟ್ಟಿ ಮಾಡಿಕೊಡ್ತೀವಿ. ಮಾಗಡಿ ನಿಮ್ಗೆ ಅಂತ ಬೇಕು, ಮಾಗಡಿ ಕೂಡ ನಿಮ್ಗೆ ಏನು ಯಾವ ವಿಚಾರಕ್ಕೆ ಬೇಕು, ಮಾಗಡಿ ಕೂಡ ಅನೇಕ ವಿಚಾರಗಳಲ್ಲಿ ಮಾಗಡಿ ಇಲ್ಲದೆ ನೀವು ಕೂಡ ಇಲ್ಲ ಅಂತಕ್ಕಂಥ ವಿಚಾರವನ್ನು ಅರಿವು ಮಾಡಿಕೊಡ್ಬೇಕಾಗ್ತದೆ. ಇಂಥ ಅಲ್ಪ ತಿಳುವಳಿಕೆಯನ್ನು ಬಿಟ್ಟು ದೊಡ್ಡತನ ಮೆರೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ರೀತಿ ಮುಂದುವರೆದ್ರೆ ಉಗ್ರ ಪ್ರತಿಭಟನೆ. ಸಾಂಕೇತಿಕವಾಗಿ ಗುರುವಾರ ಹನ್ನೊಂದು ಗಂಟೆ ಹತ್ತೂವರೆ ನಮ್ಮ ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ರಸ್ತೆ ತಡೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಎಲ್ ಮುಖ್ಯವಾಗಿ ನಮ್ಮ ರೈತ ಸಂಘದವರು ಮತ್ತು ಜನಪರ ಸಂಘಟನೆಗಳೆಲ್ಲರೂ ಸೇರಿ ಇದೊಂದು ರಸ್ತೆ ತಡೆ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಧೋರಣೆ ಇದೇ ಆಯಿತು ಅಂತಂದರೆ ಇಂಥ ಹತ್ತು ಹಲವಾರು ಉಗ್ರ ಕ್ರಮಗಳು ನಮ್ಮ ನಾವು ಗಟ್ಟಿಯಾಗಿದ್ದೀವಿ ಈ ವಿಚಾರದಲ್ಲಿ. ನೀವು ನಿಮ್ಮ ಅಲ್ಪ ತಿಳುವಳಿಕೆಗೆ ಈ ವಿ ನಮ್ಮ ನಮ್ಮ ಇರ್ತಕ್ಕಂಥವ್ರೆಲ್ಲರಿಂದನೂ ರೈತ ವಿರೋಧಿ ತಿಳುವಳಿಕೆಗೆ ನಮ್ಮ ಧಿಕ್ಕಾರವಿರಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಈ ವಿಚಾರ ನಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಹೊರ ಜಗತ್ತಿಗೆ ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರಕ್ಕೂ ಕೂಡ ಮಾನ್ಯ ಶಾಸಕರಾದಂಥ ಬಾಲಕೃಷ್ಣ ಅವರು ಕೂಡ ನಾಡಿದ್ದು ಗುರುವಾರ ಭಾಗವಹಿಸ್ತಾರೆ. ಅದಾದ ನಂತರ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಬಳಿಗೆ ಈ ಒಂದು ನಿಯೋಗ ಮಾಗಡಿ ತಾಲೂಕಿನಿಂದ ನಮ್ಮ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಗಡಿ ಕಾಯ್ತಕ್ಕಂಥ ಕೆಲಸವನ್ನು, ನಾಡು ನುಡಿಯನ್ನು ಕಾಯ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲರನ್ನ ಒಳಗೊಂಡಂಥ ಒಂದು ತಂಡವನ್ನು ತೆಗೆದುಕೊಂಡೋಗಿ ವಾಸ್ತವದ ಅರಿವನ್ನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಾವು ಹೊರ ಜಗತ್ತಿಗೆ ಭಾಳ ಚೆನ್ನಾಗಿ ತಿಳಿಸ್ಕೊಡ್ಬೇಕು. ಯಾಕೆಂದರೆ ಇದು ಇದು ಒಬ್ಬ ಒಬ್ಬ ರೈತ ಬದುಕನ್ನು ಕಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಮ್ಮ Magadi taluk last receiving point ಆಗಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ನೀರಾವರಿಗೆ ನಮ್ಗೆ ಏನು ತೊಂದರೆ ಐತೆ ಅಂತಕ್ಕಂಥ ಜಿ ಪರಮೇಶ್ವರಯ್ಯವ್ರನ್ನ ವರದಿಯ ಎಲ್ಲ ವರದಿಗಿಂತ ನಮ್ಮ ಇವರು ದೊಡ್ಡ ಮೇಧಾವಿಗಳಲ್ಲ. ಸುರೇಶ್ ಗೌಡರು ನಾನು ಆಗಲೇ ಹೇಳಿದಾಗೆ ಇಷ್ಟಕ್ಕೆ ಸೀಮಿತವಾದವರು. ಅವರ ಹಿಂದೆ ಇರ್ತಕ್ಕಂಥ ನಾಲ್ಕಾರು ಜನದ ಬಿಟ್ಟಿ ಚಪ್ಪಾಳೆ ಶಿಳ್ಳೆಗೆ ಸೀಮಿತವಾಗಬೇಡಿ, ದೊಡ್ಡತನ ಮೆರೀರಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡಲಿಕ್ಕೆ ಬಯಸ್ತೇನೆ ಸರ್.
ಸರ್, ಬಾಲಕೃಷ್ಣ ಅವರು ಮಾತಾಡಿದ್ರು ನಿನ್ನೆ,
ಬಾಲಕೃಷ್ಣ ಅವ್ರು ಶಾಸಕರು ಸರ್.
ಶಾಸಕರು, ನೀವು ಸಭೆ ಮಾಡಿ ತುಮಕೂರಿನ ಹಾಲನ್ನ ನಿಲ್ಲಿಸ್ತೀವಿ ಅಂತೇಳಿ.
ಖಂಡಿತವಾಗ್ಲೂ ಸರ್, ಮುಂದೆ ನಾನು ಅದೇ ವಿಚಾರ ನಾನು ಪ್ರಸ್ತಾಪ ಮಾಡಿದೆ. ಈ ಈ ರೀತಿ ಬೆಳೆಯೋದೇ ಆದರೆ ಈ ರೀತಿ ನಮ್ಮಿಂದ ಬರಬೇಕು, ನೀ ತುಮಕೂರನ್ನು ಆದರೂ ಮಾಗಡಿಗೆ ಹೋಗಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅನ್ನೋದಾದರೆ ಅಲ್ಲಿರೋ ರೈತರು ನನ್ನ ಅಣ್ತಂದಿರ, ನನಗೆ ಕಷ್ಟದ ಅರಿವಿದೆ. ಒಬ್ಬ ರೈತ ಹಾಲನ್ನು ಕರೆದು ಬೆಳಿಗ್ಗೆ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಅವ್ರ ಮನೇಲಿ ಸ್ವಂತ ಮನೆ, ಅಣ್ಣ ತಮ್ಮದಿರ ಮನೆ ಮದುವೆಗೆ ಹೋಗೋಕ್ಕಾಗದೆ, ಅಯ್ಯೋ ಒಂದು ದಿನ ನಾನು ಹಾಲು ಕರೀದೆ ಹೋದರೆ ಹೋಯ್ತದಲ್ಲಪ್ಪ ಇಪ್ಪತ್ತು ಲೀಟ್ರ್ ಹಾಲು ಅಂತ ಭಯದಲ್ಲಿ ಅವರು ಏ ನೀವು ಹೋಗಿ ಬನ್ನಿ ಅಂತ ಗಂಡನ ಕಳಿಸಿ ಹೆಂಡತಿ ಮನೇಲೇ ಇದ್ದು ಹಾಲು ಕರಿಬೇಕಾದಂಥ ಒಂದು ಸ್ವಂತ ಕುಟುಂಬದ ಮದುವೆಗೆ ಹೋಗದೆ ಇರ್ತಕ್ಕಂಥ ವಾತಾವರಣದಲ್ಲಿ ರೈತ ಬದುಕನ್ನು ಮಾಡ್ತಾ ಇದ್ದಾನೆ. ಅಲ್ಲಿರೋಂಥ ತುಮಕೂರಲ್ಲಿರೋಂಥವನು ನನ್ನ ಅಣ್ಣ ತಮ್ಮನೇ. ಆ ಹಾಲು ಬೆಂಗಳೂರಲ್ಲೂ ಮಾರಾಟ. ಇವತ್ತು ಬೆಂಗಳೂರು ರಾಜಾಜಿನಗರದ ತನಕನೂ ಕೂಡ ಮಾರಾಟದ ಹಕ್ಕನ್ನು ಹೊಂದಿರತಕ್ಕಂಥದ್ದು ತುಮಕೂರು ಮಿಲ್ಕ್ ಯೂನಿಯನ್ ತುಮೂಲು.
ಕುದೂರು ಕುದೂರ್ಲಿದೆ ಸರ್.
ಕುದೂರಲ್ಲಿ ಕೂಡ ಮಾಗಡಿ ತಾಲೂಕಿನ ಒಂದು ಭಾಗ ಕುದೂರಲ್ಲಿ. ಈ ಮಾಗಡಿಗೆ ಪೂರೈಕೆ ಆಗ್ತಿರೋದು ಮಂಡ್ಯದ್ದು.
ಹೌದು.
ನಾವು ಹೇಳ್ಬೋದಲ್ಲ, ಏ ಇಲ್ಲ ರೀ ನಮ್ಮ ತಾಲೂಕು ನಾವು ತೊಳ್ತೀವಿ ಅಂತ. ಇಲ್ಲಿ ಇವೆಲ್ಲ ಒಂದು ಒಡಂಬಡಿಕೆಗಳು ಅನೇಕ ವಿಚಾರದಲ್ಲಿ ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆಗಳ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯ, ದೇಶ ದೇಶಗಳ ಇವತ್ತಿನವರೆಗೆ ದೇಶದ್ರೋಹಿ ಕೆಲಸ ಮಾಡಿದಂಥ ಪಾಕಿಸ್ತಾನಕ್ಕೇ ಸಿಂಧು ನದಿ ನೀರನ್ನು ಬಿಡ್ತಾ ಇರ್ತಕ್ಕಂಥ ದೊಡ್ಡತನ ಭಾರತ ದೇಶದಾಗಿದ್ದಾಗ ಯಾಕಿಂತ ಸಂಕುಚಿತ ಮನೋಭಾವಕ್ಕೆ ಸುರೇಶ್ ಗೌಡರಾಗಲಿ, ಜ್ಯೋತಿ ಗಣೇಶ್ ಆಗಲಿ, ಸ್ವಾಮೀಜಿಯವ್ರಿಗೂ ಕೂಡ, ಸ್ವಾಮೀಜಿಯವರು ಇಂಥ ಸಾಮಾಜಿಕ ವಿಚಾರಕ್ಕೆ ಅತೀತರಲ್ಲ, ಅವ್ರಿಗೂ ಕೂಡ ಇವು ಎಚ್ಚರಿಕೆ ಆಗಿರಲಿ ಅಂತಕ್ಕಂಥದ್ದು ನಂದು. ಬರ್ತಕ್ಕಂಥ ದಿನದಲ್ಲಿ ಇದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಅಂದರೆ ನಮಗೆ ಕುದೂರ್ಗಾಗಲಿ ಬೆಂಗಳೂರಿಗಾಗಲಿ ಅಲ್ಲಿ ನಿಲ್ಸ್ರಪ್ಪ ಅಂತ ಗಲಾಟೆಯಿಂದನೂ ಪ್ರಾರಂಭವಾಗ್ತದೆ. ನಮ್ಗೇನಂತ ಅಂದರೆ ಅವ್ರು ಮಾತಾಡ್ದಷ್ಟೇ ಕೆಳಮಟ್ಟದಲ್ಲಿ ಯೋಚನೆ ಮಾಡಿದ್ರೆ ಅಲ್ಲಿ ರೈತನಿಗೆ ಮನ್ಸಿಗೆ ನೋವಾಯ್ತದಲ್ಲ, ಅಲ್ಲಿಂದ ಕರ್ದಾಗ್ತಾ ಇರೋನು ಇಲ್ಲಿ ನಮ್ಮ ಊರೊಳಗಿರ್ತಕ್ಕಂಥ ಒಬ್ಬ ರೈತನೇ ಅಲ್ವಾ ಅಲ್ಲಿರೋನಿಗೆ ತುಮಕೂರು ಭಾಗದಲ್ಲಿ ಏನಂತ ನಮ್ಮ ಯೋಚನೆ. ಸುರೇಶ್ ಗೌಡರು ಅಲ್ಪಮತೀಯರಾಗಿ ನಾನು ನನ್ನ ಬಾವಿ ಕಪ್ಪೆ ಅಂತಕ್ಕಂಥ ತಿಳುವಳಿಕೆಗೆ ಹೋದರೆ ಅವ್ರು ಬಾವಿ ಕಪ್ಪೆ ಆಗಲಿ, ನಾವು ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡೋಣ. ಆದರೆ ಪ್ರತಿಭಟನೆ ಉಗ್ರವಾಗಿರ್ತದೆ. ಇದೇ ಅವರ ಯೋಚನಾ ಲಹರಿ ಮುಂದುವರೆದ್ರೆ ಪ್ರತಿಭಟನೆ ಉಗ್ರವಾದಂಥ ರೂಪ ತಾಳ್ತದೆ. ಇದು ಸಾಮಾಜಿಕವಾಗಿರ್ತಕ್ಕಂಥ ಅನ್ಯೋನ್ಯತೆಯನ್ನು, ಬಾಂಧವ್ಯಗಳನ್ನು, ಒಳ್ಳೆ ಮನಸ್ಥಿತಿಯನ್ನು ಒಡಿಲಿಕ್ಕೆ ಸುರೇಶ್ ಗೌಡ್ರಂಥ ಮತಿಹೀನರು ಕಾರಣರಾಗ್ತಾರೆ ಅಂತಕ್ಕಂಥದ್ದು, ಅದಾಗಬೇಡಿ ಅಂತಕ್ಕಂಥ ಎಚ್ಚರಿಕೆ ಈ ಮೂಲಕ ಸರ್.
ಸರ್, ಸರ್ವಪಕ್ಷ ಸಭೆನ ಕರೀತೀರಾ ಸರ್?
ಸರ್, ಸರ್ವಪಕ್ಷಗಳ ಸಭೆ ಕರೆಯುವಂಥ ಸಾಧ್ಯತೆ ಏನಾದರೂ ಐತಾ?
ಸರ್
ಸರ್ವಪಕ್ಷ ಸಭೆಯನ್ನು ಕರೀತೀರಾ?
ಮಾಗಡಿ ತಾಲೂಕಲ್ಲಿ ಸರ್ವಪಕ್ಷಗಳ ಸಭೆ ಕರೆಯುವಂಥ ಸಾಧ್ಯತೆ.
ಖಂಡಿತವಾಗ್ಲೂ ಸರ್, ಇದನ್ನು ರಾಜಕೀಯವಾಗಿ ಇದನ್ನು ಹೊರಗಿಟ್ಟು ಎಲ್ಲರನ್ನ ಸೇರ್ಸ್ ಮಾಡಬೇಕಾಗಿರೋದು ರೈತ ಸಂಘ ನೇತೃತ್ವದಲ್ಲಿ ಕನ್ನಡ ಸಂಘಟನೆಗಳು,
ದಲಿತ ದಲಿತ ಪರ ಸಂಘಟನೆ.
ದಲಿತ ಪರ ಸಂಘಟನೆಗಳು ಎಲ್ಲರೂ ಏನು ನಮ್ಮ ಸಾಮಾಜಿಕ ಹಿತಚಿಂತನೆಯನ್ನು ಕಾಯೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಂಘಟನೆಗಳನ್ನು ಒಳಗೊಂಡಂತೆ ಇದನ್ನು ಸರ್ವಪಕ್ಷದ ಒಂದು ಸಭೆಯನ್ನು ಕರೆದು ಕೂಡ ಮಾಗಡಿ ತಾಲೂಕಿನಿಂದ ನಿಯೋಗನೇ ಕರ್ಕೊಂಡು ಹೋಗ್ತಕ್ಕಂಥ ಚಿಂತನೆ ಇದೆ ಸರ್.
ಪ್ರತಿಭಟನೆಗೆ ಎಷ್ಟು ಜನ ಸೇರ್ಬೋದು ಸರ್?
ಒಂದು ಬೃಹತ್ ಹೋರಾಟ ನಿರ್ಮಾಣ ಮಾಡ್ಬೋದಲ್ಲ ಸರ್?
ನಿರೀಕ್ಷೆ ಇದೆ ಸರ್.
ಸರ್
ಪಕ್ಷಾತೀತವಾಗಿ ಒಂದು ಬೃಹತ್ ಹೋರಾಟನೇ.
ಖಂಡಿತ ಇದು ಪಕ್ಷಾತೀತವಾಗಿ ಕರಿತಾ ಇರ್ತಕ್ಕಂಥದ್ದು. ಇದೇ ನಮ್ಮ ಕಾಂಗ್ರೆಸ್ಸು, ಇದು ಸಾಮಾಜಿಕವಾಗಿ ನೆಲದ ಒಬ್ಬ ರೈತನ ಮಗನಾಗಿ ನಮ್ಮ ನಮ್ಮ ಇದು ಇರ್ತಕ್ಕಂಥ ಎಲ್ಲರ ಬದ್ಧತೆ ವಿಚಾರ ಇದು. ರೈತನ ಹಿತ ಕಾಯೋ ನಿಟ್ಟಿನಲ್ಲಿ ತಾಲೂಕು, ಅದರೊಳಗೂ ಮಾಗಡಿ ತಾಲೂಕಿನ ರೈತರ ಹಿತ ಕಾಯೋ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಮಾಡ್ತಾ ಇರ್ತಕ್ಕಂಥ ಬೃಹತ್ ಎಷ್ಟು ಜನ ಸೇರ್ತಾರೆ ಇದು ಇದು ಬೇರೆ ನಮ್ಮ ರಾಜಕೀಯದ ಕಾರ್ಯಕ್ರಮಗಳಿಗೂ ಇನ್ನೊಂದು ಎಲ್ಲಪ್ಪ ಬಂದ್ರಪ್ಪ ಅಂತ ಇದು ಸ್ವಯಂ ಪ್ರೇರಿತವಾಗಿ ಆಗ್ತಕ್ಕಂಥದ್ದು. ಸಾವಿರಕ್ಕೂ ಮಿಗಿಲಾಗಂತೂ ಖಂಡಿತವಾಗ್ಲೂ ಇರ್ತಾರೆ ಸರ್.
ಶಾಸಕರು
ಶಾಸಕರು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾರೆ, ನಿಕಟಪೂರ್ವ ಸಂಸದರು ಕೂಡ ಬಹುಶಃ ಬರಬಹುದು. ಅದು ತಮಗೆ ತಿಳಿದು ಆ ವಿಚಾರವನ್ನು ತಿಳಿಸ್ತೀನಿ ಸರ್.
ತಾಂತ್ರಿಕ ಸಮಿತಿ ಒಂದು ಮಾಡಿದಿರಲಿ ಸರ್, ಅವ್ರು ಡಿ ಕೆ ಶಿವಕುಮಾರ್ ಸಾಹೇಬರು ನಿಲ್ಲಿಸಿ ತಾಂತ್ರಿಕ ಸಮಿತಿ ಒಂದು ಮಾಡಿದ್ರು.
ಹೌದು,
ಅವಾಗ ಇವರೆಲ್ಲ ಒಪ್ಕೊಂಡ್ರೆ ಆಯ್ತು ಮಾಡೋಣ ಅಂತ. ಆ ವರದಿ ಕೊಟ್ಟಂತ ಆ ಯಾರು ನಿವೃತ್ತ ಒಬ್ಬ ನೀರಾವರಿ ತಜ್ಞರನ್ನ ಒದ್ದೋಡ್ಸಿ ಅಂತ ಹೇಳೋದು ಸುರೇಶ್ ಗೌಡ್ರಿಗೆ ಎಷ್ಟು ಸಮಂಜಸ?
ನಾನು ಅದನ್ನೇ ಹೇಳ್ತಾ ಇರೋದು. ಸುರೇಶ್ ಗೌಡರ
ಅವೆಲ್ಲ ಒಂಥರ ಉದ್ದಟತನ ಅನ್ಸುತ್ತೆ ಸರ್.
ಉದ್ದಟತನ, ಬಾಲಿಶವಾದಂಥ ಹೇಳಿಕೆಗಳು, ವಾಸ್ತವದ ಅರಿವಿಲ್ದಂಗೆ. ಆಮೇಲೆ ಆ ರೀತಿ ಏನಾದರೂ ನೀರು ಜಾಸ್ತಿ ಮಾಗಡಿ ತಾಲೂಕಿಗೆ ಹೋಗ್ತಾ ಇದೆ ಅಂತಂದರೆ ಕಂಟ್ರೋಲಿಂಗು ಕೂಡ ಅಲ್ಲೇ ಆ ತಾಲೂಕಿನಲ್ಲಿ ಎಲ್ಲೋ ಒಂದು ಹತ್ರ ಇರ್ತದೆ. ಇಲ್ಲಿಗೆ ನೀರಿನ ಅರಿವು ಜಾಸ್ತಿ ಬಿಡ್ತಾ ಇದ್ದಾರೆ. ಅವ್ರಿಗೆ ನಿಗದಿಯಾಗಿದ್ದಂಥ ನೀರು ಎಷ್ಟೋ, ಉದಾಹರಣೆಗೆ ಒಂದು ಅರ್ಧ ಟಿ ಎಮ್ ಸಿ ಅಂದ್ಕೊಳ್ಳೋಣ, ನನಗೆ ಗೊತ್ತಿಲ್ಲ ಅದು, ಒಂದು ಅರ್ಧ ಟಿ ಎಮ್ ಸಿ ಮಾಗಡಿಗೆ ಅಥವಾ ಒಂದು ಟಿ ಎಮ್ ಸಿ ನಮಗೆ ಮಾಗಡಿಗೆ ಒಂದು ವರ್ಷಕ್ಕೆ ಅಂತ
Zero point six T M C.
ಅಲ್ವಾ?
ಹೌದು,
ಒಂದು ಅರ್ಧ, ಅರ್ಧಕ್ಕಿಂತ ಹೆಚ್ಚು, ಮುಕ್ಕಾಲ್ಗಿಂತ ಸ್ವಲ್ಪ ಕಮ್ಮಿ, ಎಲ್ಲೋ ಆ ಮಧ್ಯದಲ್ಲಿ ಇರ್ತಕ್ಕಂಥದ್ದು.
ಸ್ವಲ್ಪ ಹೌದು.
ಅಷ್ಟು ನೀರು ಹರಿವಿನ ಪ್ರಮಾಣ ಗೊತ್ತಾಗ್ತಕ್ಕಂಥ ಮಾಪನ ಕೇಂದ್ರನೂ ಅಲ್ಲೇ ಇರ್ತದೆ. ಅದನ್ನು ನಿಲ್ಲಿಸ್ತಕ್ಕಂಥ ಆ ಕಂಟ್ರೋಲಿಂಗ್ ಚಾನಲ್ಲು ಕೂಡ ನಿಮ್ಮ ಹತ್ರನೇ ಇರ್ತದೆ. ಯಾಕೆ ಇಲ್ಲದೆ ಇರ್ತಕ್ಕಂಥ ವೃಥಾ ಭಯ ಬೀಳ್ತಾ ಇರ್ತಕ್ಕಂಥ, ಗಾಬರಿ ಆಗ್ತಾ ಇರ್ತಕ್ಕಂಥ ಮಾತುಗಳನ್ನ ಆಡಿಕೊಂಡು ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಿ?
ಎಲ್ಲೋ ಒಂದ್ ಕಡೆ ಸುರೇಶ್ ಗೌಡ್ರು ಹಠಕ್ಕೆ ಬಿದ್ದಿರಂಗೆ ಅವ್ರು ಇಲ್ಲಿ ಸರ್.
ಹೇಳಿ ಸರ್.
ಎಲ್ಲೋ ಸುರೇಶ್ ಗೌಡ್ರು ಮಾಗಡಿ ನೀರು ಕೊಡ್ಲೇಬಾರ್ದು ಅಂತೆಲ್ಲ ಹಠಕ್ಕೆ ಬಿದ್ದಿರೋ ರೀತಿಲಿ ಮಾತಾಡ್ತಾರೆ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ಸರ್?
ಅದೇ ವಿಚಾರನೆ ಇಷ್ಟು ತನಕ ಮಾತಾಡಿದ್ದೀನಿ ನಾನು. ಅವಾಗಲೇ ಹೇಳಿದ್ನಲ್ಲ, ಅವರು ಮಾಡ್ತಾ ಇರ್ತಕ್ಕಂಥದ್ದು ಅವರ ಹಿಂಬಾಲಕರ ಬಿಟ್ಟಿ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋ ಕ್ರಮ. ಈ ಏನು ನಾನು ಈಗಲೇ ತಾವು ಕೇಳಿದಾಗ ಹೇಳಿದೆ, ಸರ್ವಪಕ್ಷದ ನಿಯೋಗದ ಸಭೆಯನ್ನು ಕರ್ಕೊಂಡು ಹೋಗ್ತೀರಾ ಅಂತ. ಇದ್ರೊಳಗೆ ಅವ್ರ ನಿಲುವು ಏನೈತೆ ಅಂತ ನನಗೆ ಗೊತ್ತಿಲ್ಲ. ಬೇರೆ ಏನು ಎರಡು ಪಕ್ಷದವ್ರ ನಿಲುವು ಇದು ಪಕ್ಷಾತೀತವಾಗಿ, ಏ ಇಲ್ಲಪ್ಪ ನಾವು ರೈತ ಪರವಾದಂಥ ತಿಳುವಳಿಕೆಗೆ ನಾವು ಬರ್ತೇವೆ, ನಾವು ಅದಕ್ಕೆ ಬದ್ಧವಾಗಿದ್ದೀವಿ ಅಂತ ಅಂದರೆ ಸರಿ, ಇಲ್ಲ ಇದು ಯಾಕೋ ಒಂಥರ ಬೇರೆ ಆಯ್ತದೆ, ನಾವು ಇದನ್ನ ನಿಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಅಂತ ಅಂತಕ್ಕಂಥ ನಿಲುವೇನಾದರೂ ದಳ ಮತ್ತು ಕಾಂಗ್ರೆಸ್ ಬಿ ಜೆ ಪಿಯವ್ರದ್ದಾಗಿದ್ದರೆ ಅದು ನನಗೆ ಗೊತ್ತಿಲ್ಲ. ಎಲ್ಲ ಬಂದು ಸೇರ್ತಕ್ಕಂಥದ್ದು, ನಾವು ಪಕ್ಷಾತೀತವಾಗಿರಬೇಕು. ಈ ವಿಚಾರ ಪ್ರತಿಯೊಬ್ಬ ರೈತನ ಮನೆ ಬಾಗಿಲಿಗೆ ಹೋಗೋಂಥ ವಿಚಾರ ಇದು. ಇದ್ರೊಳಗೂ ನಾವು ರಾಜಕಾರಣ ಮಾಡೋದು ಸಲ್ಲ ಅನ್ನೋಂಥ ನಿಟ್ಟಲ್ಲಿ ನಾನು ಹೇಳಿದ್ದೀನಿ. ನನ್ನ ದೊಡ್ಡತನನೇ ಅವ್ರಿಗೂ ಇರೋದಾದರೆ ಎಲ್ಲರೂ ಜೊತೆಯಾಗಿ ಮಾಡೋಣ. ಇಲ್ಲ ಅಂತ ಅಂದರೆ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾಂಗ್ರೆಸ್ ಪಕ್ಷ ಇದಕ್ಕೆ ಹೆಚ್ಚಿನ ಬೆನ್ನೆಲುಬಾಗಿ ನಿಂತು ಈ ಈ ನೆಲದ ಹಕ್ಕಿದು ಕೂಡ ಒಬ್ಬೊಬ್ಬರು ಕೂಡ ನನ್ನ ಸಿಂಧೂ ನದಿಗಿಂತ ಉದಾಹರಣೆ ಬೇಕಾಗಿಲ್ಲ. ನಿನ್ನೆ ತನಕ ಕಾವೇರಿ ಏನು ಪಾಕಿಸ್ತಾನ ಕರ್ಕೊಂಡು ಹೋಗ್ತಿರ್ತಕ್ಕಂಥ ನೀರು ಮೊನ್ನೆ ತನಕ ಯಾವ ನಿರ್ಬಂಧ ಇಲ್ದಂಗೆ ನಡ್ಕೊಂಡು ಹೋಗ್ತಾ ಇದ್ಲು ತಾಯಿ ಸಿಂಧು. ಈಗ ಅವರು ಮಾಡಿದಂಥ ದೇಶದ್ರೋಹದ ಕೆಲಸದಿಂದ, ಪುಲ್ವಾಮಾ ಮೇಲೆ ನಡೆದಂಥ ದಾಳಿಯಿಂದಾಗಿ ಇದು ಆಂತರಿಕ ಭದ್ರತೆ ಮತ್ತು ದೇಶ ದೇಶಗಳ ರಾಜಕೀಯ ವಿಚಾರ ಆಗಿರೋದ್ರಿಂದ ಈಗ ಕಠಿಣವಾದ ನಿಲುವನ್ನು ತಾಳ್ತಾ ಇದೆ ಭಾರತ ಸರ್ಕಾರ.
ಸಾರ್ವಭೌಮತ್ವ.
ದೇಶ ದೇಶಗಳ ಮಧ್ಯೆ ನೀರಿನ ಹಂಚಿಕೆ ಇದ್ದಾಗ ಯಾಕಶ್ಚಿತ್ ನಾವು ಪಕ್ಕ ಪಕ್ಕ ತಾಲೂಕು ಅವ್ರು ಅಣ್ತಂದಿರು. ನಾನೇ ಹೇಳ್ದಂಗೆ ನೀವು ಇಲ್ಲಿಗೆ ಬಂದರೆ ನೀವು ನಮ್ಮೂರು ಅಳಿಯ ಸ್ವಾಮಿ, ಇಲ್ಲಿಗೆ ಬಂದಾಗ ನಿಮಗೆ ಕುಂಡಿ ತೊಳ್ಕೊಳಕ್ಕೆ ನೀರು ಸಿಕ್ಕೋದಿಲ್ಲ ಹೇಳಿದ್ದೀನಿ ಸುರೇಶ್ ಗೌಡ್ರೆ. ಇಷ್ಟು ವಿಚಾರ ಸರ್.
ಸರ್, ಈಗ ಸರ್ಕಾರ ಇದೆ, ಜಿಲ್ಲೆಯವರೇ ಉಪಮುಖ್ಯಮಂತ್ರಿ ಇದ್ದಾರೆ ಸರ್, ಆದ್ರೂ ಕೂಡ ಇಷ್ಟೊಂದು ಅವಶ್ಯಕತೆ ಇದೆಯಾ ಸರ್?
ಹಿಂದೆ ಮಾಧುಸ್ವಾಮಿಯವರು ಒಂದು ನಿಮಿಷ,
ಅಷ್ಟೆಲ್ಲ ಹೋರಾಟ ಆಯ್ತಿದ್ರು.
ಅವಶ್ಯಕತೆ ಇದೆಯಾ ಅಂತ ಅಂದರೆ ಒಬ್ಬರು ಜನಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಇಬ್ಬರು ಮೂರು ಜನ ಸರ್ಕಾರ ಇದ್ದರೂ ಕೂಡ ಇದನ್ನ ಬಲವಂತವಾಗಿರ್ತಕ್ಕಂಥದ್ದಲ್ಲ.
ಸರ್ಕಾರ ಇದೆಯಲ್ಲ ಸರ್, ಸರ್ಕಾರ
ನಾನಾಗಲೇ ಹೇಳ್ದಾಗೆ ಎಷ್ಟು ಟಿ ಎಮ್ ಸಿ ನೀರು ಎಲ್ಲೆಲ್ಲಿಗೆ ಹಂಚಿಕೆ ಆಗಬೇಕು ಅಂತಕ್ಕಂಥ ವಿಚಾರ ನೀರಾವರಿ ತಜ್ಞರ ಜೊತೆ ಚರ್ಚೆಯಾಗಿ ವಿಧಾನಸೌಧದಲ್ಲಿ ಇದು ಭಾಳ ಒಂದು ಅನ್ಯೋನ್ಯವಾಗಿ ಬಗೆಹರಿಬೇಕಾಗಿರ್ತಕ್ಕಂಥ ವಿಚಾರ. ಅದು ಬಿಟ್ಟು ಸುಮ್ಮನೆ ನಾನು ಅದೇ ಹೇಳಿದ್ದು, ಹೊರಗಡೆ ಸಭೆ ಸಮಾರಂಭಗಳಲ್ಲಿ ರಕ್ತ ಕೊಟ್ಟೆವು ನೀರು ಬಿಡೆವು, ಜೋರಾದ ಒಂದಿಷ್ಟು ಜನ ಚಪ್ಪಾಳೆ ಇವರ ಹಿಂಬಾಲಕರಿಂದ, ಈ ಥರದ ಬರ್ತಕ್ಕಂಥ ಚುನಾವಣೆಗಳಿಗೆ ಅವರು ಪೀಠಿಕೆ ಹಾಕೊಳ್ತಾ ಇದ್ದಾರೆ ಹೊರತು ರೈತ ಪರವಾದಂಥ ಹೇಳಿಕೆಗಳಲ್ಲ ಇವು ಅಂತಕ್ಕಂಥದ್ದು ಸರ್.
ಹಿಂದೆ
ಸರ್ ಅವರು
ಹೋರಾಟಕ್ಕೂ ಬರ್ಲಿಲ್ಲ ಸರ್, ಹೋರಾಟಕ್ಕೂ ಬರ್ಲಿಲ್ಲ ಅಂದ್ರೆ ಮುಂದೆ ಏನು ಸರ್?
ಮಾಧುಸ್ವಾಮಿಯವರು ಮಾಧುಸ್ವಾಮಿಯವರು ವಿಧಾನಸಭೆಯಲ್ಲಿ ಹಾಸನದವ್ರು ನೀರು ಬಿಡಲಿಲ್ಲ ಅಂತ ಹೇಳಿ ನಾವು ಪಾಕಿಸ್ತಾನದ ಇದ್ದೀವಿ ಇದ್ದೀವಿ ಅಂತ ಕೇಳ್ತಾರೆ ಇದೇ ಮಾಧುಸ್ವಾಮಿಯವರು. ಇವತ್ತು ಅದೇ ಮಾಧುಸ್ವಾಮಿಯವ್ರ ಜೊತೆ ಸೇರ್ಕೊಂಡು ಇವರೆಲ್ಲ ನಾವೀಗ ಎಲ್ಲಿದ್ವಿ ಅನ್ನೋದು ನಾವು ಗೊತ್ತಾಗಬೇಕಲ್ವಾ?
ಇದು ಇದು ಕಲಿಗಾಲ, ಅಲ್ಲಿಂದ ಅಲ್ಲೇನೆ ರೊಟ್ಟಿ ಮಚ್ಚಿ ಹಾಕ್ದಂಗೆ ಅವ್ರ ಉತ್ತರ ಅವ್ರಿಗವ್ರಿಗೆ ಸಿಗ್ತಿರ್ತದೆ. ಇದು ನಿಮ್ಮ ಪ್ರಶ್ನೆ ನಿಮ್ಮ ಉತ್ತರ ಎರಡೂ ಅಲ್ಲೇ ಐತೆ. ನಾವ್ಯಾರು ಪಾಕಿಸ್ತಾನಿಗಳಲ್ಲ, ಅದೇ ಅಣ್ಣ ಒಂದೇ ಒಂದೇ ಅಣ್ತಮ್ಮದಿರು, ಅದೇ ಒಂದೇ ತಾಯಿ ಮಕ್ಕಳು, ಅನ್ಯೋನ್ಯ ಭಾವನೆಗೆ ಬನ್ನಿ ಸುರೇಶ್ ಗೌಡ್ರೆ.
ಸರ್ ಮುಂದೆ ಸರ್ ಮುಂದೆ ಹೇಗೆ ಸರ್ ಇದು?
ಮಾಗಡಿ
ಹೋರಾಟಕ್ಕೂ ಬರ್ಲಿಲ್ಲ ಅಂದಾಗ ಮುಂದೆ ಹೇಗೆ?
ಕಾನೂನು.
ನಾಳೆ ನಾಳೆ ನೋಡೋಣ ಸರ್.
ಕಾನೂನು ಹೋರಾಟ.
ನಾಳೆ ನೋಡ್ತಿದ್ದಾಗೆ ಇದು ವಿಧಾನಸೌಧದಲ್ಲಿ ಕೂಡ ಭಾಳ ಪ್ರಬಲವಾಗಿ ಚರ್ಚೆಗೆ ಬರ್ತಕ್ಕಂಥ ವಿಚಾರ. ಅದು ಶಾಸಕರು ಕೂಡ ಇದನ್ನ ಭಾಳ ಸಮರ್ಥವಾಗಿ ಇದನ್ನು ವಿಚಾರವನ್ನು ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳಿದ್ದಾರೆ, ಸನ್ಮಾನ್ಯ ನಮ್ಮ ಸಿದ್ದರಾಮಣ್ಣವರಿದ್ದಾರೆ ಮುಖ್ಯಮಂತ್ರಿಗಳು, ಇವರೆಲ್ಲರನ್ನೂ ಒಳಗೊಂಡಂತೆ ಈ ಭಾಗದೆಲ್ಲ ವಿಶ್ವಾಸಕ್ಕೆ ತಗೊಳಕ್ ನೋಡ್ತಾರೆ. ಇಲ್ಲ ಅಂತಂದರೆ ಕಾನೂನಿನ ಹೋರಾಟ, ಕಾನೂನಿನ ನೆರವು ಇದ್ದೇ ಇರ್ತದೆ ಸರ್.
ಸರ್ ಅವರು ಸುರೇಶ್ ಗೌಡರು ಒಂದು ಮಾತನ್ನು ಹೇಳ್ತಾರೆ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ, ನೀರು ತೊಗೊಂಡೋಗ್ಬೇಕಾದ್ರೆ ಬಾಲಕೃಷ್ಣ ನನ್ನ ಹೆಣದ ಮೇಲೆ ತೊಗೊಂಡೋಗ್ಬೇಕಾಗ್ತದೆ ಅನ್ನೋ ವಿಚಾರ ಹೇಳ್ತಾರೆ.
ಗೊತ್ತಿಲ್ಲ, ಅವರು ತ್ರಿಕಾಲಜ್ಞಾನಿ ಆಗಿರ್ಬೋದು, ಅದು ಅವ್ರ ಪಾಪ ಅವ್ರ ಸಾವನ್ನು ಅವ್ರು ಯಾವಾಗ ಬಯಸಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸರ್.
ಅವ್ರು ಅನ್ಕೊಂಡ್ರೆ ಏನು ಮಾಡೋದು? ಅವ್ರು ಅನ್ಕೊಂಡ್ರೆ ಏನು ಮಾಡೋದು?
ಅದು ಅವ್ರಿಗೆ ಬಿಟ್ಟು ವಿಚಾರ ಸರ್ ಅದು.
Thank you.
ಹಾಂ
ಸರ್, ಮುಂದಿನ ಸ್ವರೂಪ ಹೋರಾಟದ ಹೇಗಿರುತ್ತೆ ಸರ್? ಮುಂದಿನ ಹೋರಾಟ ಸ್ವರೂಪಗಳ ಬಗ್ಗೆ ಮಾತಾಡಿ.
ಮಾತಾಡಿ ಸರ್. ಆಮೇಲೆ ಈ ವಿಚಾರದಲ್ಲಿ ಸಾಕಷ್ಟು ಟಿ ಜಿ ವೆಂಕಟೇಶ್ ಅವರು ಕೂಡ ಈ ಕಡೆ ಬನ್ನಿ ವೆಂಕಟೇಶಣ್ಣ, ಈ ಕಡೆ ಬನ್ನಿ, ಮಾಧ್ಯಮ ಬನ್ನಿ, ಇಲ್ಲಿ ಬನ್ನಿ.
ಅನುಭವ. ಒಂದು ಜಾಗ ಬಿಟ್ಕೊಡಿ ಅವ್ರಿಗೆ, ವೆಂಕಟೇಶನಿಗೆ.
ಅವ್ರಿಗೂ ಕೂಡ ಟೆಕ್ನಿಕಲ್ ಆಗಿ
ಸರ್, ಈಗ ಸರ್ ಇಲ್ಲಿವರೆಗೆ ಏಕಕೇಂದ್ರಿತ ವ್ಯಕ್ತಿಯಾಗಿ ಮಾತಾಡಿದ್ದೀವಿ.
ಸರ್ ಹಾಂ ಸರ್,
ಸುರೇಶ್ ಗೌಡರು ಎಮ್ ಎಲ್ ಎ ನಿಜ, ಆದರೆ ದಯವಿಟ್ಟು ಮಾತಾಡಬೇಡಿ ಸರ್.
ಹೌದು ಸರ್. ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್ ಸರ್. ಹಾಂ ಹೇಳಿ ಸರ್.
ಅಲ್ಲೊಂದು ಪ್ರತಿಭಟನೆ ಆಗಿದೆ, ಸಾವಿರಾರು ಜನ ಸೇರಿದ್ದಾರೆ, ಇಡೀ ದೇಶ ವಿದೇಶಗಳಲ್ಲೂ ಪ್ರಚಾರ ಆಗಿದೆ. ಅದನ್ನು ಮೀರಿಸ್ತಕ್ಕಂಥ ಕ್ರಮವನ್ನು ತಾವೇನಾದರೂ ತಗೊಳ್ತೀರೋ ಇಲ್ಲ?
ಉಗ್ರ ಹೋರಾಟವಾಗ್ತದೆ ಸರ್, ಅದರೊಳಗೆ ಎರಡನೇ ಮಾತು ಬೇಡಿ ಸರ್. ನಮ್ಮ ರೈತರ ಹಿತ ಕಾಪಾಡೋ ನಿಟ್ಟಿನಲ್ಲಿ ನಾವು ಕೂಡ ಅವ್ರಿಗಿಂತ ಹೆಚ್ಚು ಕಟಿಬದ್ಧವಾಗಿದ್ದೀವಿ. ಆ ವಿಚಾರವಾಗಿ ಆ ಹೇಳಿಕೆಗಳನ್ನ ಸುಮ್ಮನೆ ಚಪ್ಪಾಳೆಗೋಸ್ಕರ ಅಲ್ಲ, ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಅದನ್ನು ಇಲ್ಲಿಗೆ ತರೋ ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರಯತ್ನವೂ ಇರ್ತದೆ ಸರ್.
ಕ್ರಿಯಾತ್ಮಕವಾಗಿ ರಚನಾತ್ಮಕ ಹೋರಾಟ.
ರಚನಾತ್ಮಕವಾದಂಥ ಅದನ್ನು ಯಾವ್ಯಾವ ಅಂಗಗಳನ್ನು, ಕಾರ್ಯಾಂಗ ಆಗ್ಬೋದು, ನ್ಯಾಯಾಂಗ ಆಗ್ಬೋದು, ಯಾವ್ಯಾವ ಅಂಗಗಳ ಇದಕ್ಕೆ ತೊಡಗಿಸ್ಕೋಬೇಕು ಅವೆಲ್ಲವನ್ನು ಕಾನೂನಾತ್ಮಕವಾಗಿ ರಚನಾತ್ಮಕವಾಗಿ ನೀರನ್ನು ತರೋ ನಿಟ್ಟಿನಲ್ಲಿ ನಮ್ಮೆಲ್ಲ ಶ್ರಮ ಇದ್ದೇ ಇರ್ತದೆ ಸರ್.
ಈಗ ಚರಿತ್ರೆ ಮತ್ತು ಇತಿಹಾಸದಲ್ಲಿ ತೊಡೆ ತಟ್ಟದವರು ಬಹಳ ದಿನ
ಉಳಿದಿಲ್ಲ
ಬಟ್ ಇದು ತಮಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು
ತೊಡೆ ತಟ್ಟೋದು ಇಲ್ಲ ಅಲ್ಲ. ಒಟ್ಟಾರೆ ಮಾಗಡಿಗೆ ಕುಡಿಯುವ ನೀರಿಗೆ ಗಡಿಗಳಿಲ್ಲ,
ಖಂಡಿತವಾಗ್ಲೂ ಸರ್.
ಗಡಿಗಳಿಲ್ಲ.
ಮಾಗಡಿಗೆ ಅಲ್ಲ ಸರ್, ಪ್ರಪಂಚಕ್ಕೆ ಇರ್ತಕ್ಕಂಥ ಸತ್ಯ ಇದು. ಕುವೆಂಪು ಅವರ ವಿಶ್ವ ಭಾತೃತ್ವಕ್ಕೆ ನಾವು ಹೋಗೋದೇ ಆದರೆ ಇಡೀ ಪ್ರಪಂಚನೇ ಇವತ್ತೆಲ್ಲ ಪೂರ್ತಿ ಇಷ್ಟು ಹತ್ರಕ್ಕೆ ಬಂದಿರತಕ್ಕಂಥ ಸಂದರ್ಭ. ಪಾಕಿಸ್ತಾನ ಸಿಂಧೂ ನದಿ ಭಾರತದ ಒಡಂಬಡಿಕೆಗಿಂತ ದೊಡ್ಡ ಒಡಂಬಡಿಕೆ ಬೇಕಾಗಿಲ್ಲ. ಇಂಥ ಶತ್ರುತ್ವ ಇದ್ರೂ ಕೂಡ ನಾವು ಅಷ್ಟು ಚೆನ್ನಾಗಿದ್ದಂಥವ್ರು ಪಕ್ಕದಲ್ಲಿರ್ತಕ್ಕಂಥ ತುಮಕೂರವ್ರು ಇಂಥ ಕೆಟ್ಟ ಮಾತಾಡ್ತಾ ಇರ್ತಕ್ಕಂಥದ್ದು ಮನಸ್ಸಿಗೆ ತೀರ ನೋವು. ಸಾಮಾಜಿಕ ಸಾಮರಸ್ಯವನ್ನು ಹಾಳು ಮಾಡೋ ನಿಟ್ಟಿನಲ್ಲಿ ಸುರೇಶ್ ಗೌಡರು ಕೆಟ್ಟ ಉದಾಹರಣೆಯಾಗಿ ಚರಿತ್ರೆಯಲ್ಲಿ ಉಳಿಯೋದು ಬೇಡ ಅಂತಕ್ಕಂಥದ್ದು ನನಗೆ ಅವ್ರಿಗೆ ಕೊಡ್ತಾ ಇರ್ತಕ್ಕಂಥ ತಿಳುವಳಿಕೆ.
ಸರ್. ನಾಳೆ ತಾಳೆಕೆರೆಯಲ್ಲಿನೂ ಅದೇ ನಾಡಿದ್ದು ಹೈವೇ ಬಂದ್ ಮಾಡ್ತೀನಿ ಅಂದ್ರಲ್ಲ, ಎಲ್ಲ ಪಕ್ಷದವ್ರನ್ನೂ ಸೇರ್ಸ್ಕೊತೀರಾ ಪಕ್ಷಾತೀತವಾಗಿ?
ನಾಡಿದ್ದು ಸರ್ ಗುರುವಾರ. ನಾನಾಗ್ಲೇ ಹೇಳ್ತಲ್ಲ ಸರ್, ಅವ್ರವ್ರ ಮನಸ್ಥಿತಿಗಳು ಏನಿವೆಯೋ ಗೊತ್ತಿಲ್ಲ, ರಾಜಕೀಯವಾದಂಥ ಅವರ ನಿಲುವು ಏನಿದೆ ಅಂತ ಗೊತ್ತಿಲ್ಲ. ನಮ್ಮ ನಿಲುವು ಸ್ಪಷ್ಟ, ರೈತರ ಪರವಾಗಿ ನಾವು ನಿಲ್ಲಬೇಕು ಅಂತಿದ್ದೀವಿ. ನಾನಾಗ್ಲೇ ಹೇಳ್ದಾಗೆ ರೈತ ಸಂಘಟನೆ, ದಲಿತ ಸಂಘಟನೆ ಎಲ್ಲ ಅಣ್ತಂದಿರು ನಾವು ಇರ್ತಕ್ಕಂಥವ್ರು ಎಲ್ಲರೂ ಇರ್ತೀವಿ ಸರ್, ನಾವಿರ್ತೀವಿ. ಹೇಳಿ ಸರ್, ಎರಡು ಮಾತು ಹೇಳ್ಬಿಡಿ ಸರ್.
ಪತ್ರಿಕೆ ಮಾಧ್ಯಮದ ಎಲ್ಲ.